ಸ್ವಾಮಿ ಪರಮಾತ್ಮ, ನಮ್ಮಪ್ಪ, ನಮ್ಮಪ್ಪ ಸ್ವಾಮಿ ಪರಮಾತ್ಮ.
ಒಳಿಕ್ ಹೋಗಿ, ಒಳಿಕ್ ಹೋಗಿ, ಒಳಿಕ್ ಹೋಗಿ. ಇಲ್ಲಿ ಇಲ್ಲಿ ಇಲ್ಲೊಂದು.
ಸ್ವಾಮಿ ಪರಮಾತ್ಮ, ನಮ್ಮಪ್ಪ. ಓ ದನ ಹರ್ಕಂತ.
ಇಲ್ಲೊಂದು, ಇಲ್ಲೊಂದು, ಇಲ್ಲೊಂದು.
ಪರಮಾತ್ಮ.
ನಡ್ರಿ ನಡ್ರಿ ನಡ್ರಿ, ಒಳಿಕ್ ನಡ್ರಿ, ಒಳಿಕ್ ನಡ್ರಿ, ಒಳಿಕ್ ನಡ್ರಿ.
ನಮ್ಮಪ್ಪ.
ಇಲ್ಲೊಂದು ಬಂತು.
ಒಳ್ಳೇದ್ ಮಾಡ ನಮ್ಮಪ್ಪ ಪರಮಾತ್ಮ.
ಹಾ,
ಕಳ್ಸನ್, ತಡಿ ತಡಿ ಸ್ವಾಮಿ ಪರಮಾತ್ಮ. ಸ್ವಾಮಿ ಪರಮಾತ್ಮ.
ಭಗವಂತ.
ಸ್ವಾಮಿ ಪರಮಾತ್ಮ.
ಸುಮ್ಮನೆ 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 ರೀ, ಮಾತಾಡ್ಬೇಡಿ.
ಸ್ವಾಮಿ ಪರಮಾತ್ಮ ನಮ್ಮಪ್ಪ.
ಹತ್ರದಲ್ಲಿ ನೋಡ್ದು ಭಗವಂತನ.
ಓ ಭಗವಂತ ಸ್ವಾಮಿ ನಮ್ಮಪ್ಪ ಪರಮಾತ್ಮ.
ಗಂಡು.
ಅಲ್ಲಿ ಯಾಕಣ ಅಷ್ಟೊಂದು ಗಾಬರಿ ಮಾಡಿ ಇಟ್ಟಿದ್ರೆ ಆ ಮೂಲೆಲೆ? ಇವ್ ಗಾಬರಿ ಆಗಿ ಹಿಂಗಾಗಿ ಆಡ್ತಿರೋದು.
ಕ್ವಾರಲ್ಲಿ ಹೊಡಿತಾ?
ಹೊಡಿತಂತ ಎತ್ತಿಗೆ ದನೆಲ್ಲ
ಹ್ಞೂ, ಹೋಗ್ ಹೋಗ್. ಹ್ಞೂ, ಹಿಂಗ್ ಅಂದ್ಬಿಡ್ತಲ್ಲ, ಎಷ್ಟ್ ನೋಡ್ಲಿಲ್ಲ ನಾವು. ಕಡೆಗ್ ಬಂದು ಈಚೆಗೆ ಒಳಗೆ.
ಇದಮ್ಮ ಹಿಂದೇನಿದೆ?
ಮತ್ತೆ ಅವ್ರ ಹೆಸರು ಇದು ಕಡ್ದು ಮುಂದೆ ಹೋಗ್ತಾವ.
ನೀವು ಕೂಗಾಡಿದ್ರೆ ದನಕ್ಕೆ ಇದ್ ಮಾಡ್ತವೆ. ಸುಮ್ಮನೆ ಇದ್ರೆ ನಿಮ್ಗೆ ಅಷ್ಟು ಒಳ್ಳೇದು. ಪಟಾಕಿ ತಗೊಬನ್ನಿ ಕೇಳ. ಚೂರು ಒಳಿಕೊ ಒಳಿಕೊ.
ಪಟಾಕಿ ಏನಾದ್ರು ಇದ್ರೆ
ನೋಡಿ.
ಡ್ರಮ್ ಏನ್ ಮಾಡಿತ್ತು?
ಆ ಈ ಡ್ರಮ್ನು ಮಾಡುತ್ತೆ.
ಪಟಾಕಿ ತಗೊಂಡ್ರಾ?
ಅವು ಡ್ರಮ್ಮು ಅಂದ್ರೆ
ಹೌದು.
ಎರಡು ಎರಡು ಕೆಡವಾಡಕ್ ಬಂದ್ಬಿಟ್ವಲ್ಲೋ.
ಡ್ರಮ್ನೇ ಅತ್ಲಾಗ ಓಡ್ಸಿ ಡ್ರಮ್ ಪುಡಿ ಪುಡಿ.
ಒಳಗೆ ಬರಕ್ಕಿಲ್ಲ ಸುಂಕು. ಸ್ವಾಮಿ ಪರಮಾತ್ಮ ನಮ್ಮಪ್ಪ.
ಚೂರು ಒಳಕ್ ಹೋಗಿ.
ಹ್ಮ್ ಹ್ಮ್ ಬಾರ ಬಾರಣ.
ತಿಂದು ಹೋಗು ಪುಣ್ಯಾತ್ಮ.
ತಿನ್ನು ತಿನ್ನು ತಿನ್ನು. ಕುಳ್ಳಿದ್ಯಾ?
ನಿಮ್ಮ ಹತ್ರ ಪಟಾಕಿ ಇದಾವಮ್ಮ?
ಪಟಾಕಿ ಇಲ್ಲ ಅಣ್ಣ. ಪಟಾಕಿ ಇದಾವ ಆಂಟಿ? ಅದು ಬಂತು ಈ ಕಡೆಗೆ. ಯಾವ್ದು ಮದದಲ್ಲಿ ಕಣ?
ಎರಡು ಮದ್ದಲ್ಲಿದಾವೆ.
bheema ಎಲ್ಲಿ? ನಮ್ಮೂರಲ್ಲಿ ಇದೆಯಾ?
ಅದೇ bheema.
ಅದೇ ಭೀಮನಾ?
ಅದು ಬಂತು ಈ ಕಡೆಗೆ. ಯಾವ್ದು ಮದದಲ್ಲಿ ಕಣ?
ಎರಡು ಮದ್ದರಿದಾವೆ.
bheema ಎಲ್ಲಿ? ನಮ್ಮೂರಲ್ಲಿ ಇದೆಯಾ?
ಅದೇ bheema.
ಅದೇ ಭೀಮನಾ?
ಕುಡಿ ಕುಡಿ ಪಟಾಕಿ ಕುಡಿ. ಇದೆಯಾ?
ಇಲ್ಲ ಕಣಣ್ಣ.
ಇಲ್ಲ.
ಪಟಾಕಿ
ನಡಿಯ ನಮ್ಮಪ್ಪ, ಸಾಕು. ಈಗ ನಷ್ಟ ಮಾಡಿರೋದೇ ಸಾಕು. ನಡಿಯ ನಮ್ಮಪ್ಪ, ಕೈ ಮುಗಿತೀನಿ, ನಡಿಯಪ್ಪ, ಸಾಕು ನಡಿಯಪ್ಪ, ಸಾಕು ನಡಿಯ ಭಗವಂತ, ನಡಿಯಪ್ಪ ಸ್ವಾಮಿ ನಮ್ಮಪ್ಪ.
ಒಳಕ್ ಹೋಗಿ ಒಳಕ್ ಹೋಗಿ ಒಳಕ್ ಹೋಗಮ್ಮ.
ಓ ಅಪ್ಪ, ಏನ್ ತಡೀತು ದಮ್ಮು.
ಇಲ್ಲ.
ಚೂರಲ್ಲಿ ಈ ಕಡೆಗೆ ಬನ್ನಿ, ನೀವು ಹಿಂದಕ್ಕೆ ಬನ್ನಿ.
ಗಾಡಿನೂ ನಿಂತಲ್ಲಪ್ಪ ಸ್ವಾಮಿ ಪರಮಾತ್ಮ,
ಸಿಟ್ಟು ಸಿಟ್ಟು ಸಿಟ್ಟು.
ಗಾಡಿನೂ ನಿಂತಲ್ಲ ನಮ್ಮಪ್ಪ ಪರಮಾತ್ಮ.